ಶ್ರೀ ಗುರುಗಾಥಾ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀಪಾದ ಶ್ರೀವಲ್ಲಭ ಶ್ರೀ ನರಸಿಂಹ ಸರಸ್ವತಿ ಶ್ರೀ ಗುರು ದತ್ತಾತ್ರೇಯಾಯ ನಮಃ. 36ನೆಯ ಅಧ್ಯಾಯ. ಅನ್ನ ಸಂತರ್ಪಣೆಗೆ ಅನುಗ್ರಹವಾಯಿತು. ಜೀವನದಲ್ಲಿ ಹತ್ತು ಹಲವು ನೋವನ್ನು ಅನುಭವಿಸಿದ ಬಡ ದಂಪತಿಯನ್ನು ಶ್ರೀ ಗುರುನಾಥರು ಯಾವ ರೀತಿ ಕೈ ಹಿಡಿದು ದಡ ತಲುಪಿಸಿದರು ಎಂಬುದನ್ನು ತಿಳಿಸುವ ಪ್ರಸಂಗ ಇದು. ಇದನ್ನು ಈಗ ಆಲಿಸು. ಈ ದಂಪತಿಗೆ ಗುರು ಎಂದರೇನೂ ತಿಳಿಯದು, ಗುರುಭಾವವೂ ಅರಿಯದು. ವಿವಾಹದ ಮೊದಲ ವರ್ಷದಿಂದ ಬಗೆ ಬಗೆಯ ಕಷ್ಟ ಕಾರ್ಪಣ್ಯಗಳಿಗೆ ಸಿಲುಕಿ ನಲುಗಿದರು. ಊರೂರು ತಿರುಗಿದರು. ಸಿಕ್ಕ ಕೆಲಸಗಳನ್ನು ನಿರ್ವಹಿಸಿ ಜೀವನ ಸಾಗಿಸಿದರು. ಪುಣ್ಯವಶಾತ್ 4.5 ವರ್ಷಗಳ ಕಾಲ ಅವರಿಗೆ ಮಕ್ಕಳಿರಲಿಲ್ಲ. ಅದೇ ಅವಧಿಯಲ್ಲಿ ಇವರ ಮನೆಗೆ ಬಂದಿದ್ದ ಪರಿಚಿತ ಜ್ಯೋತಿಷಿಯೊಬ್ಬರು ಇವರ ಜಾತಕವನ್ನೂ ಸಹ ನೋಡದೆ, ನಿಮಗೆ ಮಕ್ಕಳೇ ಆಗುವುದಿಲ್ಲ, ಒಂದು ವೇಳೆ ಆದರೆ ಅದು ಅಂಗವೈಕಲ್ಯದಿಂದ ಕೂಡಿರುತ್ತದೆ ಎಂದು ಭವಿಷ್ಯ ನುಡಿದರು. ಆ ದಂಪತಿ ಭವಿಷ್ಯವನ್ನು ಕೇಳದಿದ್ದರೂ ಸಹ ಅವರು ಭವಿಷ್ಯ ನುಡಿದು ಹೊರಟರು. ಒಂದೆರಡು ವರ್ಷದಲ್ಲಿಯೇ ಈ ಗೃಹಿಣಿಯು ಗರ್ಭಿಣಿಯಾದಳು. ಜ್ಯೋತಿಷಿ ಹೇಳಿದ ಭವಿಷ್ಯವು ಭಯಾನಕವಾಗಿ ಈಕೆಯ ಮನಸ್ಸನ್ನು ಕಾಡತೊಡಗಿತು. ನಾವೇ ಕಷ್ಟದಲ್ಲಿರುವಾಗ ಅಂಗವಿಕಲ ಮಗುವನ್ನು ಸಾಕುವುದು ಹೇಗೆ? ಆದ್ದರಿಂದ ತನಗೆ ಮಗುವೇ ಬೇಡವೆಂದು ಮಹಿಳಾ ವೈದ್ಯರಲ್ಲಿಗೆ ಧಾವಿಸಿದಳು. ಅವರು ಮೊದಲು ಮಗುವು ಜನಿಸಲಿ, ಬೇರೆ ಆಲೋಚನೆ ಬೇಡ ಎಂದರು. ಈಕೆಗೆ ಬೇರೆ ದಾರಿ ತೋರದಾಯಿತು. ಈಕೆಯು ಸಣ್ಣ ಕೆಲಸದಲ್ಲಿದ್ದಳು. ಆ ವೇಳೆಗೆ ಹಿರಿಯ ಗುರುಭಕ್ತ ವೃದ್ಧೆಯೋರ್ವರ ಮನೆಗೆ ಹೋಗಿ ತನ್ನ ಸಂಕಷ್ಟವನ್ನು ಹೇಳಿಕೊಂಡಳು. ಅವರು ಗೃಹಿಣಿಗೆ ಶ್ರೀ ಗುರುಚರಿತ್ರೆ ಗ್ರಂಥವನ್ನಿತ್ತು ಇದನ್ನು ಪಾರಾಯಣ ಮಾಡು, ಒಳ್ಳೆಯದಾಗುತ್ತದೆ ಎಂದರು. ಗೃಹಿಣಿಯು ಶ್ರದ್ಧಾ ಭಕ್ತಿಯಿಂದ ಗುರುಚರಿತ್ರೆ ಪಾರಾಯಣ ಮಾಡಿದಳು. ನವಮಾಸ ತುಂಬಿತು. ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆ ಆಯಿತು. ಸುಂದರವಾದ ಹೆಣ್ಣು ಶಿಶುವು ಜನಿಸಿತು. ಎಲ್ಲ ಅಂಗಗಳು ಪರಿಪೂರ್ಣವಾಗಿದ್ದವು. ಅವಧೂತ ಅಗ್ರಗಣ್ಯನಾದ ಶ್ರೀ ಗುರು ದತ್ತಾತ್ರೇಯನ ಕೃಪೆಯಾದ ಮೇಲೆ ಕೇಳುವುದೇನಿದೆ? ಆ ದಂಪತಿಗೆ ಅಪಾರ ಸಂತೋಷವಾಯಿತು. ಮಗುವು ಬೆಳೆಯುತ್ತಿದ್ದಂತೆ ಅವರ ಕಷ್ಟಗಳು ಒಂದೊಂದಾಗಿ ಪರಿಹಾರಗೊಂಡವು. ಉದ್ಯೋಗದಲ್ಲಿ ಸ್ಥಿರತೆ ಉಂಟಾಯಿತು. ಆಗ ಆಕೆಯ ಮನದಲ್ಲಿ ಶ್ರೀ ದತ್ತಾತ್ರೇಯ ಜಯಂತಿ ಮಾಡುವ ಹಂಬಲ ಮೂಡಿತು.
ಅದರಂತೆ ಶ್ರೀ ದತ್ತ ಜಯಂತಿ ಆರಂಭಿಸಿ ವಿದ್ಯುಕ್ತವಾಗಿ ಅಭಿಷೇಕ ಪೂಜೆ ಮಾಡಿ ಬಂದ ಗುರುಭಕ್ತರಿಗೆ ಸಿಹಿ ಹುಳಿಯನ್ನ ಮೊಸರನ್ನವನ್ನು ದೊನ್ನೆಯಲ್ಲಿ ಪ್ರಸಾದವಾಗಿ ಕೊಡಲಾರಂಭಿಸಿದಳು. ಆ ರೀತಿ 8 ವರ್ಷಗಳು ಕಳೆಯಿತು. ಈ ಗೃಹಿಣಿಗೆ ದತ್ತ ಜಯಂತಿಗೆ ಬರುವ ಗುರುಭಕ್ತರನ್ನು ಕೂರಿಸಿ ಎಲೆ ಹಾಕಿ ಹಸ್ತೋದಕ ಹಾಕಿ ಬಡಿಸಬೇಕೆಂಬ ಆಸೆ ಮೂಡಿತು. ಆದರೆ ಅದಕ್ಕೆ ಆರ್ಥಿಕ ಶಕ್ತಿ ಇಲ್ಲ. ಏನು ಮಾಡುವುದು ಎಂದು ಆಲೋಚಿಸಿ ಶ್ರೀ ಗುರುಕ್ಷೇತ್ರಕ್ಕೆ ತೆರಳಿ ಶ್ರೀ ಗುರುನಾಥರ ನಿವಾಸಕ್ಕೆ ಬಂದು ಅವರ ಆಶೀರ್ವಾದ ಪಡೆದಳು. ಶ್ರೀ ದತ್ತ ಜಯಂತಿಯಂದು ಅನ್ನ ಸಂತರ್ಪಣೆ ನಡೆಸಬೇಕೆಂಬ ತನ್ನ ಆಸೆಯನ್ನು ಈಡೇರಿಸುವಂತೆ ಮಾಡಬೇಕೆಂದು ಶ್ರೀ ಗುರುಗಳಲ್ಲಿ ಅರಿಕೆ ಮಾಡಲು ಬಾಯಿ ತೆರೆಯುವುದರೊಳಗೆ ಶ್ರೀ ಗುರುನಾಥರು, ನೀನು ಈಗ ನನಗೆ ಏನೂ ಹೇಳಬೇಡ, ಹೊರಡು, ಬಸ್ ಹತ್ತು ಎಂದರು. ಈಕೆಗೆ ತತ್ಕ್ಷಣದಲ್ಲಿ ಏನೂ ತಿಳಿಯದೆ ಕೊಂಚ ಪೆಚ್ಚಾದಳು. ತನ್ನ ಊರಿಗೆ ವಾಪಸಾದಳು. ಶ್ರೀ ದತ್ತಾತ್ರೇಯ ಜಯಂತಿಯು ಸಮೀಪಿಸತೊಡಗಿತು. ಆಗ ಓರ್ವ ಮುತ್ತೈದೆ ಬಂದು, ಹೋದ ವರ್ಷ ನಾನು ನಿಮ್ಮ ಮನೆಗೆ ದತ್ತ ಜಯಂತಿಗಾಗಿ ಬಂದಿದ್ದಾಗ ನನ್ನ ಮಗನಿಗೆ ಉತ್ತಮ ಉದ್ಯೋಗ ಸಿಗಲೆಂದು ಪ್ರಾರ್ಥನೆ ಮಾಡಿಕೊಂಡಿದ್ದೆ. ಅದು ಒಂದು ವಾರದಲ್ಲೇ ಈಡೇರಿದೆ. ಆದ್ದರಿಂದ ಈ ಬಾರಿ ದತ್ತ ಜಯಂತಿಯಂದು ಅನ್ನದಾನ ಮಾಡುವುದಾದರೆ ನಾನು ವಿಶೇಷ ಕಾಣಿಕೆ ನೀಡುತ್ತೇನೆ ಎಂದರು. ಇವರಲ್ಲದೆ ಇನ್ನೂ ಇಬ್ಬರು ಸಹಾಯಕ್ಕೆ ಬಂದರು. ಅನ್ನ ಸಂತರ್ಪಣೆಯ ಅರ್ಧದಷ್ಟು ಖರ್ಚು ವೆಚ್ಚಕ್ಕೆ ವ್ಯವಸ್ಥೆಯಾಯಿತು. ಉಳಿದರ್ಧ ಹಣವನ್ನು ಶ್ರೀ ದತ್ತಭಕ್ತ ಗೃಹಿಣಿಯು ಹೊಂದಿಸಿಕೊಂಡಳು. ದತ್ತ ಜಯಂತಿಯು ವಿಜೃಂಭಣೆಯಿಂದ ನೆರವೇರಿತು. ಭಕ್ಷ್ಯ ಭೋಜ್ಯಗಳೊಂದಿಗೆ 100ಕ್ಕೂ ಅಧಿಕ ಮಂದಿಗೆ ಅನ್ನ ಸಂತರ್ಪಣೆಯಾಯಿತು. ಇಷ್ಟೆಲ್ಲ ಆದದ್ದು ಮನೆಯಲ್ಲಿಯೇ. ಅಕ್ಕಪಕ್ಕದ ಮನೆಗಳಲ್ಲೂ ಎಲೆ ಹಾಕಿ ಬಡಿಸಲಾಯಿತು. ಮುಂದೆ ಪ್ರತಿ ದತ್ತ ಜಯಂತಿಯಲ್ಲೂ ಅನ್ನ ಸಂತರ್ಪಣೆಯು ಸರಾಗವಾಗಿ ನೆರವೇರತೊಡಗಿತು. ಅವಧೂತ ಗುರುಗಳು ಬಾಯಿ ಬಿಟ್ಟು ಏನನ್ನೂ ಹೇಳದೆ ಪೂರ್ಣ ಅನುಗ್ರಹ ಮಾಡಿದ್ದರು. ಸದ್ಭಕ್ತರ ಸದಿಚ್ಛೆಗಳನ್ನು ಶ್ರೀ ಗುರುನಾಥರು ಯಾವ ರೀತಿ ಈಡೇರಿಸಿಕೊಡುತ್ತಿದ್ದರು ಎಂಬುದಕ್ಕೆ ಇದೊಂದು ಉತ್ತಮ ನಿದರ್ಶನ. ಅಂತಹ ಪರಮ ಕೃಪಾಳು ಅವಧೂತ ಗುರುಗಳಿಗೆ 100 ನಮನಗಳು. ನಮ್ಮ ಜೀವಾತ್ಮವು ಜನ್ಮಾಂತರದಲ್ಲಿ ಪಡೆದುಕೊಂಡ ಪುಣ್ಯ ವಿಶೇಷದಿಂದ ದೇಹಧಾರಿಗಳಾದ ನಾವು ಸದ್ಗುರುವಿನ ಬಳಿಗೆ ಹೋಗುತ್ತೇವೆ, ಅವರ ಕೃಪೆಗೆ ಪಾತ್ರರಾಗುತ್ತೇವೆ. ಜನ್ಮಾಂತರದ ಫಲವಿಲ್ಲದೆ ಗುರುವಿನ ಬಳಿಗೆ ಬರಲು ಸಾಧ್ಯವಿಲ್ಲ. ಅಂತಹವರು ಗುರುವರ್ಯರಿಂದ ದೂರವೇ ಉಳಿಯುತ್ತಾರೆ. ಆಸೆ ಆಕಾಂಕ್ಷೆಗಳ ಸುಳಿಯೊಳಗೆ ಸಿಲುಕಿ ಮತ್ತೆ ಮತ್ತೆ ಜನ್ಮ ತಾಳುತ್ತಲೇ ಇರುತ್ತಾರೆ. ಆಸೆ ಮೋಹಗಳ ಪಾಶದಿಂದ ನಮ್ಮನ್ನು ಬಿಡಿಸುವ ಸದ್ಗುರುವು ನಮ್ಮೊಳಗೆ ಇದ್ದು ಉದ್ಧಾರದ ಹಾದಿಯನ್ನು ತೋರಿ ಆ ದಾರಿಯಲ್ಲೇ ನಾವು ಇರುವಂತೆ ಮಾಡುತ್ತಾನೆ. ಅಂತಹ ಗುರುವಿನ ಸ್ಮರಣೆಯನ್ನು ಮತ್ತೆ ಮತ್ತೆ ಮಾಡಿ ಧನ್ಯರಾಗೋಣ. ತೆಂಗಿನಕಾಯಿ ಮಟ್ಟೆ ಸಿಪ್ಪೆಗೂ ವರ್ತಮಾನದ ದುಃಖ ಪ್ರಾರಬ್ಧಕ್ಕೂ ಏನಾದರೂ ಸಂಬಂಧವಿದೆಯೇ? ಯಾರನ್ನು ಕೇಳಿದರೂ ಇಲ್ಲವೆಂದೆನ್ನುವರು. ಆದರೆ ಕಾಯಿಮಟ್ಟೆಗೂ ದುಃಖ ಪ್ರಾರಬ್ಧವನ್ನು ಕರಗಿಸುವ ಶಕ್ತಿಯನ್ನು ತಂದುಕೊಡಬಲ್ಲವರು ಅವಧೂತರು. ಈ ಕುತೂಹಲಕಾರಿಯಾದ ಪ್ರಸಂಗ ಹೀಗಿತ್ತು. ನಿಜವಾದ ಅವಧೂತನು ಎಂದಿಗೂ ತನ್ನನ್ನು ತಾನು ಅವಧೂತನೆಂದು ಹೇಳಿಕೊಳ್ಳುವುದಿಲ್ಲ. ಅವಧೂತರು ದೇಹ ಭಾವವನ್ನು ಮೀರಿ ಆತ್ಮದ ನೆಲೆಯಲ್ಲಿ ಸ್ಥಿರವಾಗಿ ನಿಂತಿರುತ್ತಾರೆ. ಅವಧೂತರಿಗೆ ಒಂದು ಹುಳುವಿನ ಸಂಕಟ, ಒಬ್ಬ ವ್ಯಕ್ತಿಯ ಸಂಕಟ ಎರಡೂ ಒಂದೇ. ಹುಳುವಿನಲ್ಲಿ ಮುಗ್ಧತೆ ಇದೆ, ವ್ಯಕ್ತಿಯಲ್ಲೂ ಅಂತಹುದೇ ಮುಗ್ಧತೆ ಇದ್ದುದಾದರೆ ಅವರು ಕರುಣೆ ತೋರುವರು. ಸಮಸ್ಯೆ ಎಂಬ ಹೆಬ್ಬಾವಿನ ಬಾಯಿಯಿಂದ ಸಮಸ್ಯಾಗ್ರಸ್ತನನ್ನು ಆಚೆಗೆ ಎಳೆದು ತರುವರು. ಒಮ್ಮೆ ಶ್ರೀ ಗುರುನಾಥರ ನಿವಾಸಕ್ಕೆ ದಂಪತಿ ಬಂದರು. ಅವರು ತೀವ್ರತರವಾದ ಕಷ್ಟ ಕಾರ್ಪಣ್ಯಕ್ಕೆ ಗುರಿಯಾಗಿದ್ದರು. ಅವರು ಶ್ರೀ ಗುರುನಿವಾಸದ ಮೆಟ್ಟಿಲು ಹತ್ತಿ ಒಳಬಂದಾಗ ಗುರುಗಳು ಎಂದಿನಂತೆ ಕುರ್ಚಿಯಲ್ಲಿ ಕುಳಿತಿರಲಿಲ್ಲ, ಹಿತ್ತಲಿನ ಕೊಟ್ಟಿಗೆ ಬಳಿಯಲ್ಲಿದ್ದರು. ತಮ್ಮ ಬಳಿಯಿದ್ದ ಓರ್ವರಿಗೆ, ಈಗ ಒಳಗೆ ಬಂದ್ರಲ್ಲ, ಆ ಗಂಡ ಹೆಂಡತಿಯನ್ನು ಇಲ್ಲಿಗೆ ಕರೆದುಕೊಂಡು ಬಾ ಎಂದರು. ಆ ಭಕ್ತನು ಗುರುವಿನಾಜ್ಞೆಯಂತೆ ದಂಪತಿಯನ್ನು ಹಿತ್ತಲಿಗೆ ಕರೆದುಕೊಂಡು ಬಂದನು. ಆ ದಂಪತಿ ಗುರುಗಳಿಗೆ ನಮಸ್ಕರಿಸಿದರು. ಆಗ ಗುರುಗಳು, ಏನು ವಿಷಯ ಹೇಳಿ ಎಂದರು. ಅವರು ತಾವು ಅನುಭವಿಸುತ್ತಿರುವ ಕಷ್ಟ ಕಾರ್ಪಣ್ಯಗಳನ್ನು ಎಳೆ ಎಳೆಯಾಗಿ ಬಿಡಿಸಿ ಹೇಳಿಕೊಂಡರು. ಗುರುವರ್ಯರು ಅಲ್ಲಿಯೇ ಇದ್ದ ಒಂದು ಹಸುವನ್ನು ಮುಂದೆ ಕರೆತಂದು ನಿಲ್ಲಿಸಿದರು. ಮಟ್ಟೆಕಾಯಿ ಸುಲಿದು ಸಿಪ್ಪೆಯು ಅಲ್ಲಿ ರಾಶಿಯಾಗಿ ಬಿದ್ದಿತ್ತು. ಆ ಗೃಹಿಣಿಯ ಕೈಲಿ ಕಾಯಿ ಸಿಪ್ಪೆಯನ್ನು ಹಸುವಿನ ಎತ್ತರಕ್ಕೆ ಸಮಾನವಾಗುವಂತೆ ಹಾಕಲು ಸೂಚಿಸಿದರು. ಆಕೆ ಹಾಗೆಯೇ ಮಾಡಿದಳು. ನಂತರ ಗುರುವರ್ಯರು, ನಿನ್ನ ಕಷ್ಟ ಕರಗುವವರೆಗೆ ಇಷ್ಟು ಕಾಯಿಮಟ್ಟೆ ಇಲ್ಲಿಯೇ ಇರುತ್ತದೆ, ಮುಂದಿನದನ್ನು ನಾನು ನೋಡಿಕೊಳ್ಳುತ್ತೇನೆ, ಚಿಂತಿಸಬೇಡಿ, ಹೋಗಿ ಬನ್ನಿ ಎಂದು ಹೇಳಿ ಆಶೀರ್ವದಿಸಿದರು. ಆ ದಂಪತಿ ಪ್ರಸಾದ ಸ್ವೀಕರಿಸಿ ವಾಪಸಾದರು. ಕ್ರಮೇಣ ಅವರ ಆರ್ಥಿಕ ಸಂಕಷ್ಟ ದೂರ ಸರಿಯಿತು. ಹಣಕಾಸಿನ ಅನುಕೂಲತೆಯೂ ಉಂಟಾಯಿತು. ಮನೆ ಕಟ್ಟಿಸಿ ಗೃಹಪ್ರವೇಶ ಮಾಡಿದರು. ಗೃಹ ಪ್ರವೇಶದ ದಿನ ಅವಧೂತ ಗುರುವರ್ಯರ ಭಾವಚಿತ್ರವನ್ನು ಹಿಡಿದು ದಂಪತಿ ಮನೆಯ ಒಳಗೆ ಬಂದು ಅದನ್ನು ಯಥೋಚಿತ ಸ್ಥಳದಲ್ಲಿಟ್ಟು ಪೂಜಿಸಿದರು. ಇನ್ನಾವ ಧಾರ್ಮಿಕ ಕಾರ್ಯಕ್ರಮವನ್ನೂ ಮಾಡಲಿಲ್ಲ. ಗೃಹ ಪ್ರವೇಶವನ್ನು ಸರಳವಾಗಿ ಮಾಡಿದರು. ನಿತ್ಯವೂ ಗುರುಸ್ಮರಣೆ ಮಾಡತೊಡಗಿದರು. ಆ ಮನೆಯು ಸಂತಸ ನೆಮ್ಮದಿಯ ತಾಣವಾಯಿತು. ದೃಢ ನಂಬಿಕೆಗೆ ತಕ್ಕ ಫಲ ದಂಪತಿಗೆ ಲಭಿಸಿತು. ಈ ರೀತಿ ಗುರುಕಾರುಣ್ಯ ಲಭಿಸಬೇಕೆಂದರೆ ನಮ್ಮ ನಡೆನುಡಿ ಅಂತರಂಗ ಶುದ್ಧವಾಗಿರಬೇಕು. ಗುರುವೇ ಸಾಕ್ಷಾತ್ ಪರಬ್ರಹ್ಮ ಎಂಬುದರಲ್ಲಿ ಅಖಂಡ ವಿಶ್ವಾಸವನ್ನಿಟ್ಟಿರಬೇಕು. ಗುರುಗಳಲ್ಲಿ ಶ್ರದ್ಧೆ, ಭಕ್ತಿ, ವಿಶ್ವಾಸ ಎಷ್ಟು ದೃಢವಾಗಿರುವುದೋ ಅದರಂತೆಯೇ ಪ್ರಾರಬ್ಧ ದೋಷದ ತೀವ್ರತೆಯು ತಗ್ಗಿ ಹೋಗಿ ಬಾಳಿಗೆ ಹೊಸ ಬೆಳಕು ಮೂಡುವುದು. ಅಕ್ಕಿ ಹಿಟ್ಟಿನ ಶಕ್ತಿಯೇನು? ಹೆಚ್ಚೆಂದರೆ ರೊಟ್ಟಿಯಾಗಿ ಹಸಿವು ತಣಿಸಬಹುದು. ಅವಧೂತರು ಅದಕ್ಕೆ ಶಕ್ತಿ ತುಂಬಿದರೆ ಮನೆ ಬಿಟ್ಟು ಹೋದವನು ಹಿಂತಿರುಗಿ ಬರುವನು. ಅಂತಹ ಒಂದು ಪ್ರಸಂಗವನ್ನು ಹೇಳುವೆನು ಕೇಳು. ಅವಧೂತರನ್ನು ಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ. ಋಷಿಯಾಗಿ, ಬ್ರಹ್ಮಜ್ಞಾನಿಯಾಗಿ, ಲೋಕದ ಚಟುವಟಿಕೆಗಳನ್ನು ಕುಳಿತಲ್ಲಿಯೇ ಕಾಣಬಲ್ಲವರಾಗಿಯೂ ಮಗುವಿನಂತೆ ಇರಲು ಯಾರಿಗೆ ಸಾಧ್ಯ ಎಂದರೆ ಅದು ಅವಧೂತರಿಗೆ ಮಾತ್ರ ಸಾಧ್ಯ. ಅವರಿಗಿರುವ ಲೋಕಕಾರುಣ್ಯವು ಅನಾದೃಶ್ಯವಾದುದು. ಒಮ್ಮೆ ಅವಧೂತರ ಪ್ರೇಮದ ಸವಿಯನ್ನು ಸವಿದವರು ಜೀವಮಾನ ಪರ್ಯಂತ ಅವರ ಸಾಮೀಪ್ಯಕ್ಕೆ ಹಂಬಲಿಸುತ್ತಲೇ ಇರುತ್ತಾರೆ. ಅಂತಹ ಅಲೌಕಿಕ ಆಕರ್ಷಣೆ ಅವಧೂತರದು. ಒಮ್ಮೆ ಪ್ರೀತಿಯ ಹೊನಲು ಹರಿಸಬಹುದು, ಇನ್ನೊಮ್ಮೆ ತಿರುಗಿಯೂ ನೋಡದಿರಬಹುದು. ಒಮ್ಮೆ ಸವಿನುಡಿಯಾಡಬಹುದು, ಇನ್ನೊಮ್ಮೆ ಕಠೋರವಾಗಿ ನಿಂದಿಸಬಹುದು. ಹೀಗೆ ಅವಧೂತರ ಚರ್ಯೆ ಹೇಗೇ ಇದ್ದರೂ ನಿಜ ಭಕ್ತನು ಎಂದಿಗೂ ದೂರ ಸರಿಯದೆ ಅವರ ಸಾಮೀಪ್ಯವನ್ನೇ ಬಯಸುವನು. ಅವಕಾಶ ದೊರೆತರೆ ಅವರ ಸನಿಹದಲ್ಲೇ ಇರುವನು. ಇಂತಹ ಭಾಗ್ಯವನ್ನು ಶ್ರೀ ಗುರುನಾಥರು ನಮಗೆ ಕರುಣಿಸಿದರು. ಅವರಿಂದಲೇ ನಮ್ಮ ಭಾಗ್ಯ ದೊಡ್ಡದು. ಆ ಮಹಾಸುದಿನಗಳ ಸ್ಮರಣೆಯಂತೂ ಇನ್ನೂ ದೊಡ್ಡದು. ಅದೇ ದಿವ್ಯಾನಂದ ಧಾಮ. ಹೆಸರಾಂತ ಸಾಹಿತಿಗಳ ಬಂಧುಗಳೊಬ್ಬರ ಮನೆಯಲ್ಲಿ ಒಂದು ಸಮಸ್ಯೆ ಎದುರಾಯಿತು. ಆ ಮನೆಯ ಯುವಕ ಯಾವುದೋ ಕಾರಣಕ್ಕೆ ಮನೆ ಬಿಟ್ಟು ಹೊರಟು ಹೋದ. ಪೋಷಕರು ಇಂದು ಬಂದಾನು ನಾಳೆ ಬಂದಾನು ಎಂದು ಕೆಲವು ದಿನ ಕಾದು ನೋಡಿದರು. ಅವನು ಬರಲೇ ಇಲ್ಲ. ಅವನ ಸಂಪರ್ಕವೂ ಇಲ್ಲದಂತಾಯಿತು. ಪೋಷಕರು ಹಲವು ಜ್ಯೋತಿಷಿಗಳ ಮೊರೆ ಹೊಕ್ಕರು, ದೇವರಿಗೆ ಹರಕೆ ಹೊತ್ತರು. ಬೇರೆ ಬೇರೆ ಊರಿನ ಗುರುತು ಪರಿಚಯದವರನ್ನೆಲ್ಲ ಎಡೆಬಿಡದೆ ವಿಚಾರಿಸಿದರು. ಯಾವುದೇ ಪ್ರಯೋಜನವೂ ಆಗಲಿಲ್ಲ. ಪೋಷಕರು ತೀವ್ರ ಚಿಂತಾಕ್ರಾಂತರಾದರು. ದಿನದಿಂದ ದಿನಕ್ಕೆ ದುಃಖ ಹೆಚ್ಚುತ್ತಾ ಹೋಯಿತು. ಅಂತಹ ಸಂದರ್ಭದಲ್ಲಿ ಯಾರೋ ಒಬ್ಬರು ಅವರಿಗೆ ಅವಧೂತ ಶ್ರೀ ಗುರುನಾಥರ ಬಗೆಗೆ ತಿಳಿಸಿ ಅವರ ದರ್ಶನ ಮಾಡುವಂತೆ ಹೇಳಿದರು. ಆ ಯುವಕನ ಪೋಷಕರು ಅದೊಂದು ದಿನ ಶ್ರೀ ಗುರುಗಳ ಬಳಿಗೆ ಬಂದರು. ತಮ್ಮ ದುಗುಡ ದುಮ್ಮಾನಗಳನ್ನು ವಿವರಿಸಿ, ಮಗನು ಮನೆಗೆ ವಾಪಸಾಗುವಂತಾದರೆ ಸಾಕು, ಕೃಪೆ ತೋರಿ ಎಂದು ಅಂಗಲಾಚಿದರು. ಆಗ ಶ್ರೀ ಗುರುನಾಥರು ಮಂದಸ್ಮಿತರಾಗಿ, ಚಿಂತಿಸಬೇಡಿ, ನಿಮ್ಮ ಮಗನು ದೂರ ಹೋಗಿಲ್ಲ. ಅವನು ಮನೆಗೆ ಬರಬೇಕೆಂದರೆ ನೀವು ಒಂದು ಕೆಲಸ ಮಾಡಬೇಕು, ಆಗುತ್ತಾ ಎಂದರು. ಹೇಳಿ ಗುರುಗಳೇ, ಖಂಡಿತ ಮಾಡುತ್ತೇವೆ ಎಂದರು. ನೋಡಿ, ನೀವು ಊರಿಂದಾಚೆಗೆ ಹೋಗಿ ಒಂದು ದೊಡ್ಡ ಮರದ ಬುಡದ ಸುತ್ತ ಅಕ್ಕಿ ಹಿಟ್ಟು ಹಾಕಿ ಬನ್ನಿ, ಎಲ್ಲವೂ ಸರಿ ಹೋಗುತ್ತೆ ಎಂದರು. ಪೋಷಕರ ಮನಸ್ಸು ಒಮ್ಮೆಲೆ ಶಾಂತವಾಯಿತು. ಶ್ರೀ ಗುರುಗಳ ಪಾದಕ್ಕೆ ನಮಸ್ಕರಿಸಿ ಊರಿಗೆ ಹಿಂದಿರುಗಿದರು. ಮರುದಿನವೇ ಶ್ರೀ ಗುರುವರ್ಯರು ಸೂಚಿಸಿದಂತೆ ಪರಿಹಾರ ಕ್ರಮವನ್ನು ಮಾಡಿದರು. 3 ದಿನ ಕಳೆಯಿತು. 4ನೇ ದಿನ ಅವರ ಮಗ ಮನೆ ಬಾಗಿಲಿನಲ್ಲಿ ಪ್ರತ್ಯಕ್ಷ. ತಾಯಿ ತಂದೆಗೆ ಮಹದಾಶ್ಚರ್ಯ ಮಹದಾನಂದ ಎರಡೂ ಆಯಿತು. ಪ್ರಾಚೀನ ಭಾರತದ ಋಷಿ ಮುನಿಗಳು ತಾವು ಕಂಡುಕೊಂಡಿದ್ದ ಅದ್ಭುತವೂ ಸೂಕ್ಷ್ಮವೂ ಆದ ವೈಜ್ಞಾನಿಕ ಸತ್ಯವನ್ನು ನೊಂದವರ ಬಾಳಿಗೆ ತಂಪೆರೆಯಲು, ದಾರಿದೀಪವಾಗಲು ಬಳಸುತ್ತಿದ್ದರು. ನಮ್ಮ ಗುರುನಾಥರು ಅಂತಹ ಋಷಿವರ್ಯರೇ ಆಗಿದ್ದರು. ಅಪಾರ ಸಂಖ್ಯೆಯ ಭಕ್ತರು ಅನುಭವದಿಂದ ಮನಗಂಡ ಸತ್ಯ ಇದು. ಭಾಷೆ ಭಾವಗಳನ್ನು ಮೀರಿ ನಿಲ್ಲುವ ಮಹೋನ್ನತ ವ್ಯಕ್ತಿತ್ವ ಹೊಂದಿದ್ದ ನಮ್ಮ ಅವಧೂತ ಗುರುವರ್ಯರಿಗೆ ಎಷ್ಟು ನಮಿಸಿದರೂ ಅದು ಕಡಿಮೆಯೇ. ಚಿತ್ರ ವಿಚಿತ್ರ ಕಷ್ಟಗಳ ಸುಳಿಯಲ್ಲಿ ಸಿಲುಕಿದವರು ಏನು ಮಾಡಬೇಕು? 50 ರೂಪಾಯಿನ ಒಂದು ನೋಟು ಇದ್ದರೆ ಕಷ್ಟ ಪರಿಹಾರವಾದೀತೆ? ಸರ್ವೇ ಸಾಧಾರಣವಾಗಿ ಆಗುವುದಿಲ್ಲ. ಆದರೆ ಅದೇ 50ರ ನೋಟು ಶ್ರೀ ಗುರುಗಳ ಕೈಯಿಂದ ಅನುಗ್ರಹಪೂರ್ವಕವಾಗಿ ಬಂದಾಗ ಕಷ್ಟ ಉಳಿದೀತೆ? ಅಂತಹ ಒಂದು ಪ್ರಸಂಗ ಇಲ್ಲಿದೆ, ಆಲಿಸು. ಯಾರಿಗೆ ತಾವು ದುಃಖದ ಕಡಲಿನ ಅಲೆಗಳ ಹೊಡೆತಕ್ಕೆ ಸಿಲುಕಿ ಮುಳುಗಿ ಹೋಗುತ್ತಿದ್ದೇವೆ, ಎಲ್ಲಿದ್ದಾರೆ ತಮ್ಮನ್ನು ಕಾಪಾಡುವವರು ಎಂಬ ಕಳವಳ ಉಂಟಾಗುತ್ತಿತ್ತೋ ಅಂತಹ ಸದ್ಭಕ್ತರಿಗೆ ನಮ್ಮ ಶ್ರೀ ಗುರುನಾಥರು ಆಶಾಕಿರಣವಾಗಿದ್ದರು. ಬದುಕಿನಲ್ಲಿ ಭರವಸೆ ಮೂಡಿಸುತ್ತಿದ್ದರು. ಹಲವಾರು ಸಾವಿರ ಜನರನ್ನು ಅವರು ಉದ್ಧರಿಸಿದರು. ಕಷ್ಟ ಕಾರ್ಪಣ್ಯಗಳಿಂದ ಪಾರು ಮಾಡಿದರು. ಒಮ್ಮೆ ದೂರದ ಜಿಲ್ಲಾ ಕೇಂದ್ರದಿಂದ ಸದ್ಭಕ್ತರ ಕುಟುಂಬದವರು ಶ್ರೀ ಗುರುಕ್ಷೇತ್ರಕ್ಕೆ ಆಗಮಿಸಿದರು. ಆ ಕುಟುಂಬದವರು ತೀವ್ರ ತೆರನಾದ ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದರು. ಯಾರೋ ನೀಡಿದ ಮಾಹಿತಿಯಂತೆ ಶ್ರೀ ಗುರುಗಳ ದರ್ಶನಕ್ಕೆ ಬಂದಿದ್ದರು. ಶ್ರೀ ಗುರುಗಳ ನಿವಾಸಕ್ಕೆ ಆ ಕುಟುಂಬದವರೆಲ್ಲ ಬಂದು ನಿಂತರು. ಶ್ರೀ ಗುರುವರ್ಯರು ಎಂದಿನಂತೆ ಬಾಗಿಲಿನ ಎದುರಿನಲ್ಲಿದ್ದ ಕುರ್ಚಿಯಲ್ಲಿ ಆಸೀನರಾಗಿದ್ದರು. ಆ ದಿನವೂ ಸಾಕಷ್ಟು ಭಕ್ತರು ಬಂದು ಕುಳಿತಿದ್ದರು. ಈ ಕುಟುಂಬದ ಯಜಮಾನರು ಶ್ರೀ ಗುರುಗಳಿಗೆ ನಮಸ್ಕರಿಸಲು ಧಾವಿಸಿ ಬಗ್ಗಿದರು. ತತ್ಕ್ಷಣವೇ ಶ್ರೀ ಗುರುಗಳು, ನೀನು ನನಗೆ ನಮಸ್ಕರಿಸಬೇಡ, ಅಲ್ಲೇ ನಿಲ್ಲು ಎಂದರು. ಅವರಿಗೆ ನಿರಾಸೆಯಾಯಿತು. ಮರುಕ್ಷಣದಲ್ಲೇ ಅವರಿಗೆ ಶ್ರೀ ಶಂಕರ ಭಗವಾನರ ನೆನಪು ಬಂದಿತು. ತತ್ಕ್ಷಣವೇ ಅವರು, ಗುರುಗಳೇ, ನಿಮ್ಮನ್ನು ನೋಡಿದರೆ ನನಗೆ ಶಂಕರ ಭಗವಾನರನ್ನು ನೋಡಿದಂತಾಗುತ್ತಿದೆ, ಅಂತಹ ಆನಂದವಾಗುತ್ತಿದೆ ಎಂದರು. ಆಗ ಶ್ರೀ ಗುರುನಾಥರು, ಹಾಗೋ, ಹಾಗಿದ್ದರೆ ನಮಸ್ಕಾರ ಮಾಡು ಎಂದರು. ಆ ಕುಟುಂಬದ ಯಜಮಾನರು, ಕುಟುಂಬ ವರ್ಗದವರು ಶ್ರೀ ಗುರುಗಳ ಪಾದ ಪದ್ಮಗಳಿಗೆ ಭಕ್ತಿ ಪರವಶತೆಯಿಂದ ನಮಸ್ಕರಿಸಿ ಶ್ರೀ ಗುರುಗಳ ಬಳಿ ಕುಳಿತರು. ಆಗ ಶ್ರೀ ಗುರುಗಳು, ಹೇಳಿ ಸರ್, ಏನು ವಿಚಾರ ಎಂದು ಪ್ರಶ್ನಿಸಿದರು. ಕುಟುಂಬದ ಯಜಮಾನರು ತಮಗೆ ಒದಗಿರುವ ಕಡು ಕಷ್ಟದ ಪರಿಸ್ಥಿತಿಯನ್ನು ವಿವರಿಸಿದರು. ಅದನ್ನು ಗುರುಗಳು ತಾಳ್ಮೆಯಿಂದ ಆಲಿಸಿದರು. ಯೋಚಿಸಬೇಡಿ, ಎಲ್ಲ ಸರಿ ಹೋಗುತ್ತೆ, ಇದನ್ನು ಜೋಪಾನವಾಗಿಟ್ಟುಕೊಳ್ಳಿ ಎಂದು 50 ರೂಪಾಯಿ ಕೊಟ್ಟರು. ಯಜಮಾನರು ಗುರುಗಳಿಗೆ ನಮಸ್ಕಾರ ಮಾಡುವಾಗ ಕೊಟ್ಟಿದ್ದ 50 ರೂಪಾಯಿ ಈಗ ಪ್ರಸಾದ ರೂಪವಾಗಿ ಮತ್ತೆ ಅವರ ಕೈಗೆ ಬಂದಿತು. ಯಜಮಾನರು ಶ್ರದ್ಧಾಭಕ್ತಿಯಿಂದ ಸ್ವೀಕರಿಸಿ ಗುರುಗಳಿಗೆ ನಮಸ್ಕರಿಸಿದರು. ನಂತರ ಕುಟುಂಬದವರೆಲ್ಲ ಪ್ರಸಾದ ಸ್ವೀಕರಿಸಿ ತಮ್ಮ ಜಿಲ್ಲಾ ಕೇಂದ್ರಕ್ಕೆ ವಾಪಸಾದರು. ದಿನಗಳು ಕಳೆಯುತ್ತಿದ್ದಂತೆ ಈ ಕುಟುಂಬದ ಕಷ್ಟ ಕಾರ್ಪಣ್ಯಗಳು ಒಂದೊಂದಾಗಿ ಕರಗಲಾರಂಭಿಸಿದವು. ಅನಿರೀಕ್ಷಿತ ಸಹಾಯ ಸಹಕಾರ ಒದಗಿ ಬಂತು. ಮಕ್ಕಳ ವಿದ್ಯಾಭ್ಯಾಸವು ಚೆನ್ನಾಗಿ ಆಯಿತು. ಅವರಿಗೆ ಒಳ್ಳೆಯ ಉದ್ಯೋಗವೂ ದೊರಕಿತು. ಈಗಂತೂ ಆ ಕುಟುಂಬದವರು ಪೂರ್ಣ ನೆಮ್ಮದಿಯಿಂದಿದ್ದಾರೆ. ಆರ್ಥಿಕವಾಗಿ ಉತ್ತಮ ಸ್ಥಿತಿಯನ್ನು ತಲುಪಿದ್ದಾರೆ. ಅಷ್ಟೇ ಅಲ್ಲ, ಅನೇಕ ಸತ್ಕಾರ್ಯಗಳಲ್ಲೂ ಭಾಗಿಗಳಾಗಿ ಗುರುಸೇವಾ ತತ್ಪರರಾಗಿದ್ದಾರೆ. ಒಮ್ಮೆ ಗುರುಕೃಪಾ ಕಟಾಕ್ಷ ನಮ್ಮೆಡೆಗೆ ಬಿದ್ದರಾಯಿತು, ಮುಂದೆ ಎಲ್ಲವೂ ಸಲೀಸು. ಭಕ್ತಿ, ಶ್ರದ್ಧೆ, ನಂಬಿಕೆ ಈ ಮೂರನ್ನು ಯಾರು ಯಾವ ಕಾಲದಲ್ಲಿಯೂ ಬಿಡದೆ ಉಳಿಸಿಕೊಳ್ಳುವರೋ ಅಂತಹವರಿಗೆ ಗುರುಕೃಪೆ ನಿಶ್ಚಿತ, ಏಳಿಗೆಯೂ ಖಚಿತ. ನಂಬಿ ಬಂದ ಭಕ್ತರ ಬವಣೆಗಳನ್ನು ನೀಗಲು ಶ್ರೀ ಗುರುಗಳು ಅನೇಕ ವಿಸ್ಮಯಗಳನ್ನು ಸೃಷ್ಟಿಸಿದರು. ಅದರಿಂದ ಅನೇಕರ ಬಾಳು ಹಸನಾಯಿತು.
ಶರ್ಮ, ಈ ಎಲ್ಲವನ್ನೂ ಕೇಳಿದೆಯಲ್ಲಪ್ಪ, ಗುರುವೇ ಭಗವಂತ ಎಂಬುದಕ್ಕೆ ಇನ್ನೇನು ತಾನೇ ನಿದರ್ಶನ ಬೇಕು ಎನ್ನುತ್ತಾ ಪರಿವ್ರಾಜಕರು ಸಮಯ 4 ಗಂಟೆಯಾಯಿತಲ್ಲವೇ ಎಂದು ಕೇಳಿದರು. ಹೌದೆಂದ ಆತ. 5 ಗಂಟೆ ಹೊತ್ತಿಗೆ ನಾವು ಶಿವಮೊಗ್ಗದಲ್ಲಿ ಗುರುಗಳಾದ ಶಾಸ್ತ್ರಿಗಳ ಮನೆಗೆ ತಲುಪಬೇಕು. ನಂದೀಶ ಗಣೇಶ, ಚುರುಕಾಗ್ರಪ್ಪ ಎಂದು ಅವನ ಬೆನ್ನು ತಟ್ಟಿದರು. ನಂದೀಶ ಗಣೇಶನ ಹೆಜ್ಜೆಯ ವೇಗ ಹೆಚ್ಚಿತು ಎಂಬಲ್ಲಿಗೆ 36ನೇ ಅಧ್ಯಾಯವು ಮುಕ್ತಾಯವಾಯಿತು. ಜೈ ಗುರುದೇವ ದತ್ತ.